ಎಳ್ನೀರ್ ಬೇಕಾ? ಎಳ್ನೀರು.
ಎಳ್ನೀರಮ್ಮ, ಎಳ್ನೀರು.
ನನ್ನ ಹೆಸರು ನಿರ್ಮಲ.
ಏನು ನಿನ್ನ ಹೆಸರು ಅರ್ಥ ಏನು?
ಅರ್ಥ ಪರ್ಥ ಗೊತ್ತಿಲ್ಲ. ನಿರ್ಮಲ ಸಪೋರ್ಟ್ ಗೊತ್ತಿಲ್ಲ ಗೈಸ್, ಕಮೆಂಟ್ ಮಾಡಿ.
ಮೈಸೂರಲ್ಲಿ ಹೆಲ್ಪ್ ಮಾಡಿಲ್ವೇನಾ?
ರಾಜ ಅಂತ. ಏ ಹುಡುಗಿ ಏನೊಂಚೂರು ಕೆಲಸನೇ ಮಾಡಲ್ಲ ಅಂತ ಬೈತಾರೆ ಅನ್ಬಿಟ್ಟು ಕೂತಿರೋದು. ನಿನ್ನ ಹೆಸರೇನು? ಗಾನಿಷ್ಕಾ. ಎದ್ದಂಗೆ ಇವರ ತೋಟದಲ್ಲಿ ಪಪ್ಪಾಯ ಕದಿಯಕ್ಕೆ ಬಂದವಳು Gagana.
Hi hello guys, welcome back.
Welcome back to day 2 in Srirangapatna. ಶ್ರೀರಂಗಪಟ್ಟಣದಲ್ಲಿ ಇದು ನಮ್ಮ ಎರಡನೇ ದಿನ. ನಿನ್ನೆ ಬಂದ್ವಿ. ಇಲ್ಲೇ ಶ್ರೀರಂಗಪಟ್ಟಣ ಬೆಂಗಳೂರು ಹಳೆಯ ರೋಡ್ ಇತ್ತಲ್ಲ, ಬೆಂಗಳೂರು ಮೈಸೂರು, ಅದರಿಂದ ಜಸ್ಟ್ ಒಂದು 50 ಮೀಟರ್ಸ್ ಒಳಗಿದ್ದೀವಿ ಅಷ್ಟೇ. ಅವ್ರ ಮನೆ ಇಲ್ಲೇ ಇರೋದು. ಸಕ್ಕದಾಗಿ ತೋಟದ ಮಧ್ಯೆ ಒಂದು ಫಾರ್ಮ್ ಹೌಸ್ ಥರ ಫೀಲ್ಸ್ ಇದೆ. ಹಿಂದೆ ನೀವು ತೋಟ ನೋಡ್ತಾ ಇರ್ಬೋದು. ಆ್ಯಂಡ್ ನಿನ್ನೆ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮುಗೀತು. ಆ್ಯಂಡ್ ಇವಾಗ ಇವತ್ತು ನಾನ್ ವೆಜ್ಜು, ನಿನ್ನೆ ಉಪವಾಸ ಹಬ್ಬ ವೆಜ್ಜು.
ನಿನ್ನೆ ವೆಜ್, ನಿನ್ನೆ ಉಪವಾಸದ ಹಬ್ಬ ಅಲ್ಲ, ಮೊನ್ನೆ ಉಪವಾಸದ ಹಬ್ಬ, ನಿನ್ನೆ ವೆಜ್ಜು, ಇವತ್ತು ನಾನ್ ವೆಜ್.
ಸೊ ಈ ಮೊನ್ನೆ ಆದರೆ ನಿನ್ನೆ ವೆಜ್ ಮಾಡಿದರು ಸೋಮವಾರ, ಇವತ್ತು ನಾನ್ ವೆಜ್ಜು. ನಮ್ಮ ಅಪ್ಪ ಅಮ್ಮನೂ ಬರ್ತವ್ರೆ, ನಮ್ಮ ಮಾವದಿರೆಲ್ಲ ಬರ್ತವ್ರೆ. ಆ್ಯಂಡ್ ಇವಾಗ ತಿಂಡಿ ಮಾಡೋಕೆ ಹೋಗ್ಬೇಕು ನಾವು. ಇವಾಗ ತಾನೇ ಎದ್ದು ಫ್ರೆಶ್ ಆಗಿ
ತಿಂಡಿಗೆ ಸ್ಪೆಷಲ್ ಬಂದು ghee rice, chicken curry.
ghee rice Chicken curry ಮಾಡಿದ್ದಾರೆ. ಸೊ ತಿಂಡಿ ಮಾಡಬೇಕೆಲ್ಲ ಆಲ್ರೆಡಿ ಶುರು ಮಾಡ್ಕೊಬಿಟ್ಟಿದ್ದಾರೆ. ನಾವು ವ್ಲಾಗ್ ಶುರು ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಆ್ಯಂಡ್
ಅದಕ್ಕೆ ಮುಂಚೆ ಒಂದು ಪಪಾಯ ಕಟ್ ಮಾಡಬೇಕು.
ಪಪ್ಪಾಯ ಕೀಳಬೇಕು, ಅದನ್ನ ಕಿತ್ಬಿಟ್ಟು ತಿಂಡಿ ಮಾಡಿದೆ.
ಕಟ್ ಮಾಡೋದಲ್ಲ, ಕೀಳೋದು, ಮರದಿಂದ ಕೀಳಬೇಕು.
ಗಗನನ್ಗೆ ಕೀಳಿಸ್ತೀನಿ ನೋಡಿ ಗೈಸ್.
ಆ್ಯಂಡ್ ಗೈಸ್, ತುಂಬ ಜನ ಸಬ್ಸ್ಕ್ರೈಬ್ ಮಾಡಿರಲ್ಲ, ನಮ್ಮ ವಿಡಿಯೋಸ್ ನೋಡ್ತಿರ್ತೀರಾ, ಫೀಡಲ್ಲಿ ಬರ್ತಾ ಇರ್ತೀವಿ ನಾವು, ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲ್ಲ ನೀವು. ಸೊ ಹೋಗಿ ಎಲ್ಲ ಚೆಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ. ಯಾರ್ಯಾರು
ದಯವಿಟ್ಟು ಅಲ್ಲೇ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತ ಅದೊಂದು ಬಟನ್ ಕಾಣ್ತಿರುತ್ತೆ.
ಮಾಡಿಲ್ಲ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಆದಷ್ಟು ಬೇಗ ನಾವು 25K subscribers ಆಗ್ತಾ ಇದ್ದೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.
ಎದ್ದಂಗೆ ಇವರ ತೋಟದಲ್ಲಿ ಪಪ್ಪಾಯ ಕದಿಯಕ್ಕೆ ಬಂದವಳು ಗಗನ. ಯಪ್ಪ ಕಳ್ಳಿ ಆಯ್ತಾ ಇದೆಯಲ್ಲ. ಓಯ್ ಏ ಪರವಾಗಿಲ್ಲ ಕಣೆ, ಸೂಪರ್. ಅದು ಇದು ಮಾಡ್ಬಿಟ್ಟು ಕ್ಯಾಚ್ ಹಿಡ್ಕೋಬೇಕು ನೀನು, ಅವಾಗ ಟ್ಯಾಲೆಂಟ್ ಅನ್ನೋದು ನಿನಗೆ.
ಕ್ಯಾಶ್ ಹಿಡ್ಕೊ.
ಕ್ಯಾಚ್ ಹಿಡ್ಕೋತಾರೆ.
ಇದ್ರೊಳಗಡೆ ಎಲ್ಲ ಕಾಲಕ್ಕೆ ಭಯ ಆಯ್ತದೆ.
ಏ ಏನಾಗಲ್ಲ, ಎತ್ಕೋ ಎತ್ಕೋ. ಅದು ಕಿತ್ಕೋಬೇಕಿತ್ತು, ಅದು ಇದನ್ನೂ ದೋರಾಗಿರೋದ್ನುವೆ.
ಇಲ್ಲ ಅದಾಗಲ್ಲ ಅಂದ್ರು,
ಏಪ್ಪ ಅದೇ ಆಗುತ್ತೆ, ಯಾಕಾಗಲ್ಲ,
ಬೇಗ ಆಗಲ್ಲ,
ಇರಲಿ ಬಿಡಿ. ಯಾರಿಗೆ ಅದು?
ಬೇಡ ನನಗೆ, ನಾನು ತಿನ್ನಲ್ಲ.
ಬೇಡ ಬೇಡ, ನಾ ಅಷ್ಟು ನಾವು ಖಾಲಿ ಮಾಡಲ್ಲ, ವೇಸ್ಟ್ ಮಾಡ್ಬಿಡ್ತೀವಿ. ಬಾವ ಎಳ್ನೀರು ಎಳ್ನೀರು ಅರೇಂಜ್ ಮಾಡ್ಬೇಕು ನೀವು ಮಧ್ಯಾಹ್ನಕ್ಕೆ.
ಅಂತ ಆಗ್ಬಿಟ್ರು.
ಅಯ್ಯೋ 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 ಅಯ್ಯೋ.
ಏನ್ ಕಮೆಂಟ್ ಹಾಕ್ತಾರ ನೀವು ಮತ್ತೆ ಓಲೆ ಹಾಕಿಲ್ಲ
ಹಾಂ, ನಿಮ್ಮ ಅತ್ತೆ ಓಲೆ ಹಾಕ್ಲಿ, ಏನು ಬುದ್ಧಿ ಕಳಿಸಿದ್ರಿ ಅವ್ರಿಗೆ ಅಂತ.
ಕೊಡಿ, ಹಾಕತ್ತೀವಿ.
ಅಕ್ಕ ಮಕ್ಳಿಗೆ ಮಾತ್ರ ಹಾಕ್ತೀನಿ, ನಮಗೂ ಹಾಕಕ್ಕ. ಏನಕ್ಕ ನೀನು ಹಿಂಗೆ ಮಾಡ್ತೀಯಾ? ಏ ಒಳ್ಳೆ ಯಾಕು ಎಲ್ಲಿ ಚಿಕನ್ ಕರಿ ಅಂದ್ರೆ ಕರಿನೇ ಇಲ್ಲ, ಬರೀ ಚಿಕನ್ ಪೀಸ್ ಹಾಕ್ತಾ ಇದೀರಾ? ನಮ್ಮ ಬ್ಲಾಗ್ ನೋಡೋರು ವೆಜಿಟೇರಿಯನ್ಸ್ ಹೊಸಿ ಬೈಕಳ ಕಣಕ, ಇವ್ರು ಏನು ಬರೀ ನಾನ್ ವೆಜ್ ತಿಂತಾರಲ್ಲ ಇವರು. ನೋಡಿ, ನಮ್ಮ ಅಕ್ಕ ಮಟನ್ ಚಿಕನ್ ತಿಂದ್ರೆ ಎಷ್ಟು ಸ್ಲಿಮ್ ಆಗವ್ರೆ. ಇವ್ರು ನೋಡಿ ಕಲಿಬೇಕು ನಾವು. ಗಗನಂಗೆ ಗುಂಗುರು ಕಾಟ ಕೊಡ್ತಾ ಇದ್ದೇವೆ. ಗುಂಗುರು ಅಂತೂ ಗಗನ ಈಗ ಫಿಲಮ್ ಥರ ಹಿಂಸೆ ಕೊಡೋದು. ಇವ್ರಿಬ್ರು ನಮ್ಮ ಫ್ಯಾಮಿಲಿ ಅಫಿಷಿಯಲ್ ಮೂಗರು. ಇವಳು ಮಾತೆತ್ತರೆ ಮಾತು ಎತ್ತದೇ ಇಲ್ಲ, ಅದಕ್ಕೆ ಮುಂಚೆ ನಾಚ್ಕೊತಾ ಇರ್ತಾಳೆ. ಮಾತಾಡೇನಾರು ನೋಡೋಣ. ಆಯ್ತು, ನಾಳೆ ಮಾತಾಡ. ಇವತ್ತೆಲ್ಲ ರೆಡಿ ಮಾಡ್ಕೋ, ನಾಳೆ ಮಾತಾಡು.
ಏನಂತ ಮಾತಾಡ್ಲಾ?
ಏನಂತ ಮಾತಾಡ, ನಾನು ಹೇಳ್ಕೊಡ್ಲ ನಿಂಗೆ ಅದ್ನವೇ.
ಹೇಳ್ಕೊಡಿ.
ಆಯ್ತು, ತಿಂಡಿ ಮಾಡಿ. ಅಖಾಡಕ್ಕೆ ಹೊಸ ಎಂಟ್ರಿ ರಾಜೇಗೌಡ್ರು. ಓಹ್, ಹಾಯ್ ಮಾಡಿ. ಆ್ಯಂಡ್ ನಮ್ಮ ಮಮ್ಮಿ ನಿರ್ಮಲಾ, ಇವ್ರು ನಮ್ಮ ದೊಡ್ಡಪ್ಪ ಸಣ್ಣ ಸ್ವಾಮಿ ಗೌಡ್ರು ಅಂತ ಇವರು, ಕೊತ್ನಳ್ಳಿ ಗೌಡ್ರು ಇವರು. ಇವಾಗ ಬಂದವರೆಲ್ಲ ಈಗ ತಿಂಡಿ ನಾವೆಲ್ಲ ತಿಂಡಿ ಆಗೋಯ್ತು ಪಾಪ, ಇವಾಗ ತಿಂಡಿ ಮಾಡ್ಬೇಕು ಇವರು, ಲೇಟಾಗಿ ಬಂದವ್ರೆ. ಅಲ್ಲಿ ನೋಡಿ ಮೂಲೆ ಗಗನ ಹೆಂಗೆ ತಿಂತಾಳೆ ಮುಖ ಮುಚ್ಕೊಂಡು. ಹಾಂ, ಹೆಂಗ
ಆ ಸೈಡ್ ಕಳಿಸ್ಬಿಟ್ಟಿಲ್ಲ ಹಬ್ಬ ಕೇಳಿದ್ರೆ ಅದಕ್ಕೆ ಬಂದಿರೋದು.
ಏನ್ ಮಾಡೋದು? ಡಿಸ್ಟೆನ್ಸ್ ಡಿಸ್ಟೆನ್ಸ್, ಅದಕ್ಕೆ ನಡಿಗೆ ಒಂದಡಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ. ನಮ್ಮ ದೊಡ್ಡಮ್ಮ ಆರಾಮ್ ಶಿಸ್ತಾಗಿ ನೆಲ ಮೇಲೆ ಕೂತ್ಕೊಂಡು ಇಂಡಿಯನ್ ಸ್ಟೈಲಲ್ಲಿ ಊಟ ಮಾಡ್ತವ್ರೆ. ಇವರೇ ನೋಡಿ ನಮ್ಮ ಅಡುಗೆ ಮಾಡ್ತಿರೋ ಸಾರಥಿ. ಇವತ್ತು ನಮಗೆ ಅಡುಗೆ ಬಿಟ್ರು ಇವರೇ ಮಂಜಣ್ಣ ಅಂತ. ನಾನ್ ವೆಜ್ ಎಲ್ಲ ಸಖತ್ತಾಗಿ ಮಾಡ್ತಾರಂತೆ. ಇವತ್ತು ನಾನ್ ವೆಜ್ ಎಲ್ಲ ಇವರೇ ಮಾಡ್ತಿರೋದು. ಹೆಂಗಸರು ಕಳ್ಳರಾಗ್ಬಿಟ್ಟವ್ರು ಇವತ್ತು, ಅಡುಗೆ ಮಾಡೋದು ಬೇಡ ಅಂತ ಪಾಪ ಇವ್ರನ್ನ ಕರ್ಸೋರೆ. ಏನು ಮಾಡ್ತೀರಿ ಈಗ? ಅನ್ನ ಸಾಂಬಾರು ಆಯ್ತಾ? ಸಾಂಬಾರು ಆಗ್ಲೈತಲ್ವಾ? Mutton sambar ready. ಓಹೋ ನೋಡಿ ಗೈಸ್, ಮಟನ್ ಸಾರು ರೆಡಿಯಾಗಿದೆ. ಊಟ ಮಾಡೋದಷ್ಟೇ. ನಮ್ಗೇನು ಇವಾಗ ಮಟನ್ನು ಇದ್ರ ಮೇಲೆಲ್ಲ ಜಿಗುಪ್ಸೆ ಬಂದ್ಬಿಟ್ಟೈತೆ ಜೀವನದಲ್ಲಿ,
ಮಟನ್ ಅಂದ್ರೆ ಆಗಲ್ಲ.
ತಿನ್ನಲೇಬಾರ್ದು ಅನ್ನೋ ಥರ ಆಗ್ಬಿಟ್ಟಿದೆ. ಎಲ್ಲ ನೋಡಿ ನೋಡಿ ತಿಂದು ತಿಂದು ಎಲ್ಲರ ಮನೇಲೂ. ಆ್ಯಂಡ್ ಇವಾಗ ನಾವೊಂದು ಟಾಸ್ಕ್ ಮಾಡೋಣ ಅನ್ಕೋತಿದ್ವಿ, ಬೋರ್ ಆಗ್ತಿತ್ತು ಆ್ಯಂಡ್ ಏನು ಕಂಟೆಂಟ್ ಇಲ್ಲ ಬ್ಲಾಗ್ಗೆ ಅಂತ. ಎಲ್ಲರದು ಹೆಸರು ಕೇಳ್ಬಿಟ್ಟು ಅವ್ರ ಹೆಸರು ಅರ್ಥ ಕೇಳೋದು ಅವ್ರ ಹತ್ರ. ಇವಾಗ ಏನು ಹೇಳ್ತಾರೆ ಅಂತ.
ಅವ್ರು ಏನ್ ಹೇಳ್ತಾರೆ ಅಂತ ಫಸ್ಟ್ ಪವಿ ಅಕ್ಕನಿಂದ.
ಮೊದಲಿಗೆ ಪವಿ ಅಕ್ಕ ಸಿಗಾಕೊಂಡ್ರು. ಅಕ್ಕ, ನಮ್ಮ ಆಡಿಯನ್ಸ್ಗೆ
ನಿಮ್ಮ ಹೆಸರು ಹತ್ರ ಏನು? ನಿಮ್ಮ ಹೆಸರೇನು ಫುಲ್ಲು?
ನಿಮ್ಮ ಹೆಸರು ಹೇಳ್ಬಿಟ್ಟು ನಿಮ್ಮ ಹೆಸರು ಅರ್ಥ ಹೇಳಿ.
ತಡಿ, ಪಾತ್ರೆ ಇಡ್ತಾರೆ. ಹೇಳಿ.
ಹೇಳಕ್ಕ ನಾಚ್ಕೊಬಿಡ.
ಪವಿತ್ರ ಅಂತ ಕಣೋ. ಏನ ಅರ್ಥ?
ಏನಂದ್ರೆ
ಪವಿತ್ರ ಅಂದ್ರೆ ಮಾಮೂಲಿ ಶುದ್ಧವಾಗಿರೋದು ಅಂತ.
ಮಾಮೂಲಿ ಮಗ ಶುದ್ಧವಾಗಿರೋದು ಅಂತ, ಕ್ಲೀನ್ ಕ್ಲೀನ್ ಆಗಿರೋದು.
ಪವಿತ್ರತೆ, ಮಾಮೂಲಿ ಶುದ್ಧವಾಗಿರೋದು, ಫುಲ್ ಅಲ್ಲ ಮಾಮೂಲಿ.
ನಿನ್ನ ಹೆಸರು ಹೇಳು.
ನನ್ನ ಹೆಸರು ಗಗನ, ನಾನಂದ್ರೆ ಆಕಾಶ,
ಹಾ, ಆಕಾಶ. ಏನ್ ಆಕಾಶ ಅಂದ್ರೆ?
ಸ್ಕೈ ಎಷ್ಟು ವಿಶಾಲವಾಗಿರ್ತೀಯ ನೀನು ಅಂತ. ನನ್ನ ಹೆಸರು ಸಚಿನ್ ಅಂತ. ನಾನು ತಿಳ್ಕೊಂಡಿರೋದು ಚಿಕ್ಕ ವಯಸ್ಸಲ್ಲೇ ನಂಗೆ ಕುತೂಹಲ ಇತ್ತು, ಏನು ನನ್ನ ಹೆಸರು ಅರ್ಥ, ಇದು ಅರ್ಥ ಏನು ಅಂತ. ಯಾವುದೋ ಬುಕ್ಕಲ್ಲಿ ಇತ್ತು, ಸಚಿನ್ ಅಂದ್ರೆ ಲಾರ್ಡ್ ಇಂದ್ರ ಅಂತ. ಇಂದ್ರಂಗೆ ಇನ್ನೊಂದು ಹೆಸರು ಸಚಿನ್ ಅಂತ.
ಓಹೋ, ಇಂದ್ರನ್ ಕರ್ಕೊಂಡ್ಬಿಟ್ಟಿದ್ದೀನಪ್ಪ ನಾನು.
ಇಂದ್ರನಿ ವೈಫ್ ನೀನು. ಹಾ ಸ್ವಾಮಿ, ನಿಮ್ಮ ಹೆಸರಿನ ಅರ್ಥ, ಪೂರ್ತಿ ಹೆಸರೇನು
ಪೂರ್ತಿ ಹೆಸರೇನು? ಹೆಸರೇನು?
ಹೇಳಿ?
ನೀವ್ ಹೆಸರು ಹೇಳಿ.
ನಿಮ್ಮ ಹೆಸರು ಹೇಳಿ.
ನಾಟಕದ.
ಅಯ್ಯೋ ದೇವ್ರೇ, ನಾನು ಅಯ್ಯೋ. ಅಕ್ಕ, ನಿನ್ನ ಹೆಸರೇನಕ್ಕ?
ನನ್ನ ಹೆಸರು ಪಲ್ಲವಿ.
ಏನ್ ಹೆಸರು ಅರ್ಥ ಏನು?
ಪಲ್ಲ ಚಿಗುರು.
ಚಿಗ್ರ ಹಂಗಂದ್ರೆ? ಹೌದಾ?
ಚಿಗುರು.
ನಾನು ಅದೇ ಇದ್ರಲ್ಲಿ ಸಾಂಗಲ್ಲಿ, ಸಾಂಗಲ್ಲಿ ಸ್ಟಾರ್ಟಿಂಗು ಪಲ್ಲವಿ.
ಚರಣ ಚರಣ ಅದು. ಆದ್ರೆ ಚಿಗುರು ಅಂತಾನೆ, ಆದ್ರೆ ಚರಣ ಅಂತ ಕರೀತಾರೆ.
ಚಿಗುರು ಅಂತನಾ? ನಂಗೆ ಗೊತ್ತಿಲ್ಲ, ಇವತ್ತು ತಿಳ್ಕೊಂಡಿದ್ದು. Thanks ಅಣ್ಣ. ನಿಮ್ಮ ಹೆಸರೇನು? ಏನು ಮಂಜು ಅಂದ್ರೆ? ಮಂಜು ದೇವ್ರ ಹೆಸರು.
ಮಂಜುನಾಥ ದೇವ್ರು.
ಓ ಮಂಜು, ಬಟ್ ಇವ್ರ ಹೆಸರು ಮಂಜುನಾಥ ಅಂತ ದೇವ್ರ ಹೆಸರು ಇಟ್ಟವ್ರೆ.
ಓ ಮಂಜು ಫಾಗ್.
ಮಮ್ಮಿ, ನಿನ್ನ ಹೆಸರೇನು?
ನನ್ನ ಹೆಸರು ನಿರ್ಮಲ.
ಏನ್ ನಿನ್ನ ಹೆಸರು ಅರ್ಥ ಏನು?
ಅರ್ಥ ಪರ್ಥ ಗೊತ್ತಿಲ್ಲ.
ಅರ್ಥ ಏನು ನಿರ್ಮಲ ಅಂದ್ರೆ ಗೊತ್ತಿಲ್ಲ ಮಮ್ಮಿ?
ಅಯ್ಯೋ, ಅದೇನು ಹೇಳ್ಕೊಟ್ಟಿದ್ರು ಮರ್ತೋಗದ ಕಣೆ.
ನಿರ್ಮಲ ಸಪೋರ್ಟ್.
ವಾಷಿಂಗ್ ಪೌಡರ್ ನಿರ್ಮಾ ಹೇಳು.
ಏ, ವಾಷಿಂಗ್ ಪೌಡರ್ ನಿರ್ಮ.
ಗೊತ್ತಿಲ್ವಾ? ಗೊತ್ತಿಲ್ವಾ? ಏ ಹೇಳ್ಕೊಡು ಹೋಗ್ಲಿ. ಗೊತ್ತಿಲ್ಲ ನಮ್ಮ ಮಮ್ಮಿಗೆ ಹೆಸರು ಅರ್ಥನೇ ಗೊತ್ತಿಲ್ಲ ಪಾಪ.
ಏ, ಹೇಳಿದ್ರು ಅದೇನು
52 ವರ್ಷ ಮರ್ತೋಗ್ಬಿಟ್ಟೈತೆ.
ಹೇಳು ನೀನೇ.
ಕ್ಲೀನ್ ಅಂತ, ಸ್ವಚ್ಛವಾಗಿರೋದು ಮಮ್ಮಿ.
ಸ್ವಚ್ಛವಾಗಿರೋದು ಅಂತ.
ಬಸವಗೌಡ್ರು ಹೇಳ್ಕೊಟ್ಟಿದ್ರು.
ಬಸ್ಸುಗಡ ತಾತ ಹೇಳ್ಕೊಟ್ಟೈತೆ, ನಿನ್ ಹೆಸರು ನಿರ್ಮಲಾ ಕಣೆ. ನಮ್ಮ ಮಮ್ಮಿ ಪಾಪ ಗೊತ್ತಿಲ್ಲ, ಇವತ್ತು ಗೊತ್ತಾಯ್ತಾ ಮಮ್ಮಿ? ಏನ್ ಹೇಳು? ಕ್ಲೀನ್ ಆಗಿರೋದು, ನೀಟ್ ಅಂತ. ನಿನ್ನ ಹೆಸರೇನು ದೊಡಮ್ಮ? ಏನ್ ನಿನ್ನ ಹೆಸರು?
ನನ್ನ ಹೆಸರು ಲಲಿತಮ್ಮ.
ಏನ್ ನಿನ್ನ ಹೆಸರು ಅರ್ಥ ಏನು?
ಅರ್ಥ ಏನು ಲಲಿತಮ್ಮ?
ಅರ್ಥ ಗೊತ್ತಿಲ್ವಾ?
ಅರ್ಥ ಗೊತ್ತಿಲ್ಲ. ಇವ್ರ ಹೆಸರು ಅಜ್ಜಿ ಇಟ್ಟಿರೋದು. ಹಾಸ್ಪಿಟ್ಲ್ ಅಲ್ಲಿ ಲೇಡಿ ಡಾಕ್ಟರ್ ಇರ್ತಾರಲ್ಲ, ಅವ್ರ ಹೆಸರು ನೋಡ್ಕೊಂಬಂದು ಇಟ್ಟಿರೋದು.
ಹ್ಞೂ, ನೋಡ್ಬಿಟ್ಟು ಒಂದ್ ಮಗು ಹುಟ್ಟುತ್ತೆ, ಬೋರ್ಡ್ ನೋಡೋದು, ಏ ಡಾಕ್ಟರ್ ಲಲಿತಾ ಲಲಿತಾ ಅಂತ ಇಡು. ಇವ್ರಿಗೆ ಡಾಕ್ಟರ್ ನಿರ್ಮಲಾ ನಿರ್ಮಲಾ ಅಂತ ಇಟ್ಟಿರೋದು.
ಏಮತಿ ಆಂಟಿ ಏನು ಮಾತಾಡಿಲ್ಲ ಅಂತ ಕರಿಯಲಿ ಅವ್ರ ಮನೆಯವ್ರು.
ಆಂಟಿ ಬಾ ಆಂಟಿ ಇಲ್ಲಿ. ನಿನ್ನ ಹೆಸರೇನು ಆಂಟಿ?
ಹೋಗ.
ನೀವ್ ಹೆಸರೇನು?
ನನ್ನ ಹೆಸರು ಹೇಮಾವತಿ.
ಹೆಸರೇನು ಹೇಳಿ? ಏನು
ಹೇಮಾವತಿ ಅಂದ್ರೆ ಏನು?
ಹೇಮಾವತಿ ಅಂದ್ರೆ ಹೇಮಾವತಿ.
ಹೇಮಾವತಿ ನದಿ ಹೆಸರು. ಲಲಿತಾ ಗೊತ್ತಾಗ್ಲ. ಲಲಿತಾ ಅಂದ್ರೆ ಎಂಟರ್ಟೈನ್ಮೆಂಟ್, ಖುಷಿ ಏನು ಆತರ.
ಗೊತ್ತಿಲ್ಲ ಗೈಸ್, ಕಮೆಂಟ್ ಮಾಡಿ.
ಏ, ಮೈಸೂರು ಲಲಿತ್ ಮನೆ ಇಲ್ವೇನಾ?
ಮಾಡ್ತಾರೆ.
ಮೈಸೂರು ಲಲಿತ್ ಮಹಲ್ ಪ್ಯಾಲೇಸ್.
ನಿಮ್ಮ ಹೆಸರು?
ನನ್ನ ಹೆಸರು ರಾಜಗೌಡ ಅಂತ, ರಾಜ ಅಂತ.
ರಾಜ ಅಂತ. ಕಿಂಗ್, ಶೀರ್ನುಂಡಿ ಕಿಂಗ್ ಅಂತ. ಶೀರ್ನುಂಡಿ ಕಿಂಗ್ ಅಂತ ಇವ್ರ ಹೆಸರು.
ನಿಮ್ಮ ಹೆಸರು ಅಮ್ಮ?
ಕೃಷ್ಣ ಪರಮಾತ್ಮ.
ಹಾ, ಏನೇ ಕೃಷ್ಣ ಅಂದ್ರೆ?
ಕೃಷ್ಣ ಪರಮಾತ್ಮ ದೇವರು.
ದೇವ್ರ ಹೆಸರು ಇಟ್ರಲ್ಲ ನಿಮ್ಗೆ?
ಗೋಪಿಕೆಯರು ಮಾತ್ರ ಇಲ್ಲ.
ಗೋಪಿಕೆಯರಿಲ್ಲ, ಗೋಪಿಕೆ ಮಾತ್ರ, ಒಂದೇ ಗೋಪಿಕೆ ಇರೋದು, ಗೋಪಿಕೆಯರಿಲ್ಲ. ನಿಮ್ಮ ಹೆಸರು?
ಆನಂದ್ ಕುಮಾರ್.
ಆನಂದ್ ಕುಮಾರ್ ಅಂದ್ರೆ
ಸಂತೋಷ.
ಹಿಂಗ್ ನಗಾಡ್ಕೊಂಡಿರ್ತಾರೆ ಆರಾಮಾಗಿ, ಯಾವಾಗ್ಲೂ ಹಿಂಗ್ ನಗಾಡ್ಕೊಂಡಿರ್ಲಿ ಅಂತ ಇಟ್ಟವ್ರು.
ಆನಂದವಾಗಿರಿ, ಖುಷಿಯಾಗಿರಿ ಅಂತ.
ಅಣ್ಣ ಹೋಗಿ ಅಲ್ಲಿ ಕೂತ್ಕೊಂಡ್ಬಿಟ್ರು, ಇಲ್ಲೇ ಇದ್ರೆ ನಾನು ತಲೆ ತಿಂತಾರೆ ಅಂತ.
ಅಲ್ಲೋ ಕೂತಿ ಚಲೋ, ಅವ್ರ ಹೆಸರು ನಾವೇ ಹೇಳ್ಬಿಡ್ತೀವಿ, ಚಲುವರಾಯಣ ಸ್ವಾಮಿ ಅಲ್ವಾ? ಚಲುರಾಯನ, ನಾನು ಚಲುರಾಯ ಸ್ವಾಮಿ.
ಮಗನು ಹಂಗೆ ಮಗನು ಹಂಗೆ ದಿನಕ್ಕೆ ಬರ ಬರ.
ನಿನ್ನೆ ಗೊತ್ತಾ ಅರ್ಥ ನಿಂಗೆ? ಏನ್ ಅರ್ಥ?
ಈ ಕಡೆ ಕ್ಯಾಮ್ರಾ ನೋಡು, ಅಲ್ಲಿ ನೋಡು. ಏ ವಿನಯ ಕಣೋ. ವಿನಯ.
ಈಗ ಪಾರ್ ಮಾಡ್ಬಿಟ್ಟ ಮಗನ.
ಮೂರ್ತಿ ಅಂತ.
ಹಾ, ಓಕೆ.
ಅದಕ್ಕೆ ಅವ್ನು ಹಂಗೆ.
ನಿನ್ನ ಹೆಸರು? ಆ ಏನ್ ಧನ್ಯ ಅಂದ್ರೆ ಏನ್ ಅರ್ಥ ಹೇಳು, ಗೊತ್ತಿಲ್ವಾ? ಧನ್ಯ ಅಂದ್ರೆ ಥ್ಯಾಂಕ್ಫುಲ್ ಆಗಿರೋದು, ಅಂದ್ರೆ ಬೇರೆಯವ್ರಿಗೆ ನೀನು ಥ್ಯಾಂಕ್ಫುಲ್ ಆಗಿ ಧನ್ಯವಾದಗಳು ಕೇಳಿಲ್ವಾ? ಅದರಲ್ಲಿ ನಿಮ್ಮಮ್ಮ ಅರ್ಧ ಧನ್ಯ ಅಂತ ಇಟ್ಟವ್ರೆ. ಇನ್ಯಾರವ್ರೆ? ಓ ನಮ್ಮ ಅವ್ವ, ನಮ್ಮ ಮಮ್ಮಿ ಅಮ್ಮ ಇವರು. ನಿನ್ನ ಹೆಸ್ರೇನವ? ಹೆಸ್ರೇನು ಹೇಳು? ಸರ್ಸು ಅಂತ. ಸರ್ಸು, ಸರಸ್ವತಿ ದೇವ್ರ ಹೆಸ್ರು.
ಮಹಾರಾಣಿ ಆಸ್ಪತ್ರೆಯಲ್ಲಿ ಹೆರ್ಗಾಗಿತ್ತು, ಅಲ್ಲಿ ಕಟ್ಟಿರೋದು ತಾತಿರು.
ಹಾ, ತಾತೀರ್ ಕಟ್ಟಿರೋದಂತೆ.
ಸರಸ್ವತಿ ಅಂದ್ರೆ ನಿಮ್ಗೆ ಗೊತ್ತು.
ಸರ್ಸು. ಇವರು ನಮ್ಮ ಇನ್ನೊಬ್ರು ಅದಕ್ಕೆ ರೋಜಾ ಅಂತ. ಏನ್ ನಿಮ್ಮ ಹೆಸ್ರು? ನಾನೇ ಹೇಳ್ಬಿಟ್ಟೆ ಹೆಸ್ರನ್ನ. ಏನು ಈ ರೋಜಾ ಅಂದ್ರೆ? ರೋಜಾ ಅಂದ್ರೆ ರೋಜಾ, ಅದೇ ಹೂವು, ಹೂವು ಹೆಸರು ಇಟ್ಟವ್ರೆ. ಅವ್ರ ಮಗಳು ಇವಳು. ನಿನ್ನ ಹೆಸರೇನವ? ಆದ್ಯ. ಆದ್ಯ ಅಂದ್ರೆ ಏನು ಗೊತ್ತಾ ನಿಂಗೆ? ನಂಗೂ ಗೊತ್ತಿಲ್ಲ ಬಿಡು. ಇವರು ನೀವು? ರಮ್ಯಾ. ರಮ್ಯಾ ಅಂದ್ರೆ ಫಿಲಮ್ ಹೀರೋಯಿನ್ ರಮ್ಯಾ. ರಮ್ಯಾ ಅಂದ್ರೆ ಅದೇ ರಮ್ಯಾ ಮನೋಹರ, ನೋಡಕ್ ಚೆನ್ನಾಗಿರೋದು ಅಂತ ಅಷ್ಟೇ. ನೆಕ್ಸ್ಟ್ ನಿನ್ನ ಹೆಸರೇನು? ಏನು ವರ್ಷಿಣಿ ಅಂದ್ರೆ? ವರ್ಷ ಮಳೆ ವರ್ಷಿಣಿ. ಇನ್ನೊಬ್ಳು ಹೌಸ್ಕೊಂಡಂತೆ ನಾಚ್ಕೊಂಡು. ಲೇ, ಏನು ಹೆಸರು ಅರ್ಥ ಗೊತ್ತಿಲ್ಲ ನಿನ್ಗೆ? ಏನು ಏ ಮಾತು ಹೆಸರೇನು ಹೇಳು? ಅಕ್ಕ, BCom degree waste, ನೀವು ಓದ್ತಿರೋದು ವೇಸ್ಟ್. ನಾ ನೀನೇ ತಂದ್ಕೊಡ್ಬೇಕಣ್ಣಕ್ಕ ಹುಡುಗನ ಮನೆಯವ್ರು ಬಂದ್ರೆ. ಹೆಸ್ರು ಹೇಳ ಹೋಗ್ಲಿ.
ವೈಷ್ಣವಿ ಪಾರ್ವತಿ ಅಂತಂದ್ರೆ
ಯಪ್ಪ, ನೀನ್ ಹೇಳಕ್ಕ, ನಿಮ್ಮ ಮಗಳ ಹೆಸ್ರೇನು?
ವೈಷ್ಣವಿ ಅಂತ ಕಣ.
ಏನ್ ನೋಡಿಟ್ಟೆ? ಏನಂಗಂದ್ರೆ ಏನ್ ಅರ್ಥ ಏನು?
ಸುಮ್ನೆ ಇಟ್ಟು. ವೈಷ್ಣವಿ ಅಂದ್ರೆ ಪಾರ್ವತಿ ಅಂತ.
ಪಾರ್ವತಿ. ನಮ್ಮ ವಿಡಿಯೋದಲ್ಲಿ ಇವರು ಫಸ್ಟ್ ಟೈಮ್ ಕಾಣಿಸ್ಕೊತವ್ರೆ. ನಮ್ಮ ಮಮ್ಮಿಯ ಮೊದಲನೇ ಅಕ್ಕ ಇವರು.
ಅವತ್ತು ಮಾಡಿದಾಗ ಮಿಸ್ ಆಗಿದ್ರು ಇವರು.
ಬಂದಿರಲಿಲ್ಲ ಇವರು. ನಿಮ್ಮ ಹೆಸ್ರೇನು ಹೇಳಿ? ಹೇಳಿ ಹೆಸರು. ಮಾದೇವಮ್ಮ. ಏನು ಮಾದೇವಮ್ಮ ಅಂದರೆ? ಫಸ್ಟ್ ಹುಟ್ಟವ್ರೆ ಅಂತ ದೇವರ ಸಿಟ್ಟವ್ರು ಇವ್ರಿಗೆ. ಇವರು ಅವ್ರ ಸೊಸೆ. ನಿಮ್ಮ ಹೆಸರು? ರಾಣಿ ಅಂದ್ರೆ? ರಾಣಿ ಅಂದ್ರೆ ರಾಣಿ. ನಮ್ಮಪ್ಪ ರಾಜ ಅಂದ್ರೆ ರಾಜ ಅಂತ ಅಂತ. ನಿನ್ನ ಹೆಸ್ರೇನು? ಗಾನಿಷ್ಕ. ಗಾನಿಷ್ಕ ಚೆನ್ನಾಗೈತೆ ಬಿಡು, ನಿನ್ನ ಅರ್ಥ ಕೇಳಿದ್ರೆ ನಂದೇ ತಪ್ಪು. ನೋಡು, ಆ ಹೆಣ್ಣು ಕಾಲಡಿಕೊಂಡು ನುಗ್ಗು ಅಂತ ನಮ್ಮ ಮಮ್ಮಿ ಹೇಳ್ತೈತೆ ನೋಡು, ಹೋಗಿ ನುಗ್ಬಿಡು.
ಫುಡ್ ಪ್ರಿಪ್ರೇಷನ್ ಕೊನೆಯ ಹಂತದಲ್ಲಿದೆ. ಮುದ್ದೆ ಕಟ್ತಾ ಇದ್ದಾರೆ. ಓ, ಕಬಾಬು ಇದೆಯಾ?
ಹ್ಞೂ, ಕಬಾಬು ಇದೆ. ಕಬಾಬ್ ಮೇ ಹಡ್ಡಿ ಆಗ್ಬೇಡ ಅಷ್ಟೇ.
ಮುದ್ದೆ ಕಟ್ತಾ ಇದ್ದಾರೆ, ಬಿಸಿ ಬಿಸಿ ಮುದ್ದೆ.
ಮುದ್ದೆ ಕಟ್ತಿರೋದು ಯಾರು? ನಮ್ಮ ಕೃಷ್ಣ ಪರಮಾತ್ಮ ಅವರು.
ಕೃಷ್ಣ ಪರಮಾತ್ಮ ಅವರು.
ಪಾಪ ಹೊಸಮಾಳದಿಂದ ಬಂದವ್ರೆ, 80 ಕಿಲೋಮೀಟರ್ದ ಮುದ್ದೆ ತಡೆಯಕ್ಕೆ ಬಂದವ್ರೆ ನೋಡಿ.
ಸಾಂಬಾರ್ ಮಾಡ್ತೀನಿ ಅನ್ಬಿಟ್ಟು ಮುದ್ದೆ ಮಾಡ್ತಾವ್ರ.
ಸಾಂಬಾರ್ ಮಾಡಕ್ ಇವ್ರು ಬಂದಿಲ್ಲ, ಸಾಂಬಾರ್ ಆಗೋಗಿತ್ತು ಇವ್ರು ಬರೋ ಅಷ್ಟೊತ್ತಿಗೆ.
ಅದಕ್ಕೆ ಈಗ ಮುದ್ದೆಗೆ ಹೆಲ್ಪ್ ಮಾಡ್ತವ್ರೆ. ಮುದ್ದೆ ಕರೆಕ್ಟಾಗಿ ಬರ್ತೈತಿಯಮ್ಮ?
ಹ್ಮ್, ಬರ್ತೈತೆ. ಅವ್ರಿಗೆ ಹೇಳ್ಕೊಡ್ಬೇಕಾ?
ಎಷ್ಟು ಹಾಗೆ ಜಮೀನಲ್ಲಿ ಮುದ್ದೆ ತೀರಲ್ಲ ಇವರು ಕೆಲ್ಸಕ್ಕೆ ಬಂದಾಗ. ಗಗನ ಪಾಪ ಅವ್ರು ಬೈತಾರೆ ಅಂದ್ಬಿಟ್ಟು, ಏನು ಕೆಲಸನೇ ಮಾಡಲ್ವಲ್ಲ ಹೆಣ್ಣು ಅಂತಾರೆ ಅಂತ ಬೈತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಮೆತ್ತಗೆ ಮುದ್ದೆ ತಿರಿತೋಳು ನೋಡಿ. ಏ ಒಳ್ಳೆ ಸೊಸೆ ಕಣೋ, ರಾಜಗೌಡ್ರು ಎಂತ ಹೆಣ್ಣು ತಂದವ್ರೆ ಅನ್ಕೊಳ್ಳಿ ಅಂತ.
ಅಯ್ಯಪ್ಪ, ಇದು ಹೆಂಗ್ ಕಲ್ತೋ ಇದನ್ನ ಈ ತರನ? ಅಯ್ಯಪ್ಪ,
ಅಲ್ಲಕ್ಕ ಗಗನ ಯಾಕೆ, ಅಲ್ಲ ಗಗನ ಯಾಕೆ ಹೇಳೋ ಕೂತಿರೋದು?
ಬಿಸಿ ಬಿಸಿ ಅಂದ್ಬಿಡ್ತಾನೆ.
ಏ ಹುಡುಗಿ ಏನೊಂಚೂರು ಕೆಲಸನೇ ಮಾಡಲ್ಲ ಅಂತ ಬೈತಾರೆ ಅನ್ಬಿಟ್ಟು ಕೂತಿರೋದು. ಈಗೆಲ್ಲ ಅನ್ಕೋವಿ ರಾಜಣ್ಣ ಸೊಸೆ ಪರವಾಗಿಲ್ಲ ಕಣೋ, ಕೆಲಸ ಮಾಡ್ತಾಳೆ ಅನ್ಕೊಳ್ಳಿ ಅಂತ ಮಾಡ್ತಾರ ಕಣಕ.
ಏನಿಲ್ಲ,
ಪಾಪ ನನ್ನ ಮನೇಲಿ ಇಲ್ವಲ್ಲ, ಮುದ್ದೆ ತಿರ್ ತುಂಬಾ ದಿನ ಆಗೈತೆ, ಅದಕ್ಕೆ ತಿರಿತಾವಳು ಇವಾಗ.
ನಿಂಗೆ ಎಷ್ಟ್ ಮುದ್ದೆ ತಿರುಕೊಡ್ತಿದ್ದೆ ನಾನ್ ಬಂದ್ ಇದ್ದಿದ್ರೆ ಅಷ್ಟು ತಿರ್ಬಿಟ್ಟು ಎದ್ ಬರ್ತೀನಿ.
ಈ 3 ವಾರದಿಂದ ಅವಳಿಗೆ ಅಭ್ಯಾಸ ತಪ್ಪೋಗ್ಬಿಟ್ಟೈತೆ ಮುದ್ದೆ ತಿರಿಯಕ್ಕೆ.
ನೋಡ್ದೇನೆ ಗಗನ,
ಇಲ್ಲ, ಈ ಅಪ್ಪ ಬಂದಾಗೆಲ್ಲ ಜಾಸ್ತಿ ಅಮ್ಮನೇ ಮಾಡೋದು, ನಾನೇನ್ ಮಾಡಿಲ್ಲ. ಒಂದೇ ಒಂದ್ಸತಿ ಮಾಡಿದ್ದು ನಾನು.
ಆಯ್ತಾ ನಿಂದು ಮುಗೀತಾ?
ಮುಗೀತು ಮುಗೀತು, ಇಷ್ಟು ದಿನ ಮಾಡಿದ್ದೆಲ್ಲ ವೇಸ್ಟ್.
ಮಾಡಿದ್ಯಲ್ಲ ವೇಸ್ಟ್.
ಇನ್ನ ಹಿಟ್ಟು ಮಾಡ್ಕೊಡೋಣ ನಾನು. ಒಂದೇ ಒಂದ್ಸತಿ ಅವ್ರ ಕಾರ್ಪೆಂಟರ್ ಜೊತೆ ಬಂದಿದ್ರು, ಅವಾಗಷ್ಟೇ ನಾನ್ ಮಾಡಿದ್ದು.
ಗೈಸ್, ಇವ್ರ ಮನೆ ಹತ್ರ ತೋಟ ಚೆನ್ನಾಗಿದೆ, ಇದು ಬಾಳೆ ತೋಟ.
ಒಬ್ರೇ ನಡಿಯಕ್ಕಾಗೋದು.
ಆ್ಯಂಡ್ ನಾವು ಯಾರದೇ ತೋಟಕ್ಕೆ ಹೋದ್ರು ಒಂದಂತೂ ಖಂಡಿತವಾಗಿ ಮಾಡ್ತೀವಿ, ಎಳ್ನೀರಿದ್ರೆ ಎಳ್ನೀರು ಕುಡಿತೀವಿ ಆ್ಯಂಡ್ ಲೂಟಿ ಕೂಡ ಮಾಡ್ತೀವಿ.
ಎಳ್ನೀರ್ ಕುಡಿತೀವಿ.
ಕಾರ್ ಇರುತ್ತಲ್ಲ, ಡಿಕ್ಕಿಗೆ ಖಾಲಿ ಮಾಡಬಾರ್ದು, ಖಾಲಿ ಇರಬಾರ್ದು ಅಂತ ಡಿಕ್ಕಿಗೂ ತುಂಬ್ಕೊ ಹೋಯ್ತೀವಿ. ಇಲ್ಲಿ ಕಿತ್ತವ್ರೆ ಅಣ್ಣ, ಹುಷಾರು ಬಾ. ನೋಡಿ ಇವರೇ ಕಿತ್ಕೊಡ್ತಾರೆ, ನಮ್ಮ ಭಾವ ನಮ್ಗೆ ಎಳ್ನೀರು ಕಿತ್ಕೊಡ್ತವ್ರೆ. ಆಗೈತಾ? ಅವತ್ತು ಕಿತ್ತಿದ್ದು ಎಲ್ಲಿಂದ? ಮೈಸೂರು ತಗೊಂಬಂತಲ್ಲ.
ಬೇರೆ ಕಡೆ ಮಸ್ತ್ ಇದ್ದೀರಾ? ಮನೆ ಹತ್ರ ಆಯ್ತಾ? ಅಲ್ಲೇ ತಗೋದ ಬಿಡಿ.
ಎಳ್ನೀರ್ ಬೇಕಾ? ಎಳ್ನೀರು.
ಎಳ್ನೀರಮ್ಮ, ಎಳ್ನೀರು 40 ರೂಪಾಯಿ ಒಂದು ಎಳ್ನೀರು. ಸಿಟಿಲಾದ್ರೆ 60 ರೂಪಾಯಿ. ಸಿಟಿಲಿ 60 ರೂಪಾಯಿ, ನಾವು 20 ರೂಪಾಯಿ ಕಮ್ಮಿ ಕೊಡ್ತೀವಿ ಬನ್ನಿ. ಕೊಡೋಕೆ ನಮಗೆ ಇಲ್ಲ ಗೈಸ್. ಇಲ್ಲಿ ಒಂದು 6 7 ಇದೆ, ನಾವು ಕುಡ್ಕೋತೀವಿ, ಒಂದೆರಡು ತೊಗೊಂಡೋಗ್ತೀವಿ. ಇಲ್ಲೂ ಕುಡಿಯೋಕೆ ಬೇರೆ ಬೇರೆ ಜನ ಎಲ್ಲ ಇದ್ದಾರೆ. ಅಲ್ಲಿ ಸೈಡಲ್ಲಿ ಪಾರ್ಟಿ ಮಾಡ್ತವ್ರೆ. ಇರಲಿ, ನಾವು ಬಿಸಿಲಿಗೆ ಎಸ್, ಎಳ್ನೀರು ಕುಡಿಯೋಣ.
ನಾವು ಎಳ್ನೀರು ಕುಡಿತೀವಿ.
ಎಳ್ನೀರು is the best. ನಿನ್ನ ಮುಖನೂ ಎಳ್ನೀರು ಒಂದೇ ಸೇಮ್ ಕಾಣ್ತೈತೆ, ಒಂದೇ ಆಕಾರ, ಗುಂಡಾಕಾರ.
ಏಯ್
ಟಡನ್ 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 ಟಡನ್. ಎಳ್ನೀರು ಆಯ್ತು. ಈಗ ಸೀಬೆಹಣ್ಣು ಗೈಸ್. ಬೆಳಗ್ಗೆ ಪರಂಗಿ ಹಣ್ಣು, ಇವಾಗ ಎಳ್ನೀರು ಪ್ಲಸ್ ಸೀಬೆಹಣ್ಣು. ಹಣ್ಣು ಅಷ್ಟೊಂದಿಲ್ಲ, ಅಕ್ಕಿ ತಿನ್ಬಿಟ್ಟಿದೆ ಒಂದೆರಡು, ನಂಗೆ ಸಿಕ್ಕಿದ್ದೇ ಒಂದು, ಅದು ಕೈಗೆ ಇಟ್ಕೊಂಬಟ್ಟದಲ್ಲಿ.
ಕಿತ್ಬಿಟ್ಟಿದ್ದಾರೆ. ಅಲ್ಲೊಂದಿದೆ, ಅದು ಕೀಳಕ್ಕಾಗಲ್ಲ.
ಕಲರ್ ಸಕ್ಕತ್ತಾಗಿದೆ, ತಿನ್ನಬೇಕು. ಕೆಂಪು ಕಲರಾ ವೈಟ್ ಕಲರಾ?
ಅಲ್ಲಿರೋದು ಇದು ಕೆಂಪು ಕಲರ್ ಸ್ವಲ್ಪ.
ಕೆಂಪು.
ಎಷ್ಟು ಹಣ್ಣಾಗ್ಬಿಟ್ಟಿದೆ ಅಕ್ಕ ನಿಮ್ದು?
ಇಲ್ಲ
ಅಲ್ಲ, ಏನಿದು ಸೀಬೆಹಣ್ಣು
ಸೀಬೆಹಣ್ಣು ಕಿತ್ಕೊಂತಿದ್ದೀವಿ ವಿತೌಟ್ ಪರ್ಮಿಷನ್. ಕೇಸ್ ಹಾಕ್ಬಿಡಿ. ಇವರು ನಮ್ಮ ಪಲ್ಲವಿ ಅಕ್ಕೋರ ಅತ್ತೆ, ಅಜ್ಜಿ ನಮಗೆ. ಇದು ಜ್ಯೂಸ್ ಹಣ್ಣು ಅಂತ. ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಸ್ಕೂಲ್ ಕಡೆ ಅಕ್ಕಪಕ್ಕ ಮನೆ ಬೆಳೀತಿದ್ರು, ನಾವೆಲ್ಲ ಕಿತ್ಕೊ ತಿಂತಿದ್ವಿ ಫ್ರೆಂಡ್ಸ್ ಎಲ್ಲ. ಚೆನ್ನಾಗಿರುತ್ತೆ. ಸ್ವಲ್ಪ ಸಕ್ಕರೆ ಹಾಕೊಂಡು ಇದನ್ನ ಓಪನ್ ಮಾಡ್ಬಿಟ್ಟು ಮೇಲೆ ಓಪನ್ ಮಾಡ್ಬಿಟ್ರೆ ಒಳಗಡೆನೆ ಸಕ್ಕರೆ ಹಾಕಿ ಕಲಿಸ್ಬಿಟ್ಟು ಸ್ಪೂನಲ್ಲಿ ತಿನ್ಬೋದು.
ತೋರ್ಸು ಹೆಂಗೆ.
ಇದು ಹಣ್ಣು ಓಪನ್ ಮಾಡೋಕ್ಕೀಗ ಮೇಲೆ ಸುಮ್ಮನೆ ಕಟ್ ಮಾಡಿದ್ರೆ ಓಪನ್ ಆಗುತ್ತೆ, ಒಳಗಡೆ ಫುಲ್ ಎಲ್ಲ ಇದಿರುತ್ತೆ ಫ್ರೂಟ್ ಪಲ್ಪು.
ಹಾ,
ಸಕ್ಕರೆ ಹಾಕಿ ಕಲಿಸ್ಬಿಟ್ಟು ತಿನ್ನೋದು.
ಸಣ್ಣ ಸಣ್ಣ ಬೀಜಗಳೆಲ್ಲ ಇರ್ತವೆ.
ಹಂಗೆ ತಿನ್ಬೋದು, ಚೆನ್ನಾಗಿರುತ್ತೆ.
ಇಲ್ಲಾಂದ್ರೆ ಇನ್ನೇನಕ್ಕೆ ಯೂಸ್ ಮಾಡ್ತಾರೆ ಇದನ್ನ?
ಹಣ್ಣು ತಿನ್ನಕ್ಕಷ್ಟೇ,
ಜ್ಯೂಸ್ ಮಾಡೋದೆ.
ಜ್ಯೂಸ್ ಮಾಡೋದೇನಾ?
ಹಣ್ಣಾದರೆ ಚೆನ್ನಾಗಿರುತ್ತೆ.
ಅದು ಚಳಿಗಾಲದಲ್ಲೇ ಬರೋದು, ಬೇಸಿಗೆಲಿ ಬರಲ್ಲ ಇದು.
ಹಾ.
ಕೆಲವೊಂದು ಹುಳಿ ಇರುತ್ತೆ, ಕೆಲವೊಂದು ಸ್ವೀಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಳ್ಳೆ ಊಟ ಮಾಡಿದ್ಮೇಲೆ ಫುಲ್ ಎಂಜಾಯ್ ಮಾಡ್ತಾರೆ, ಫುಲ್ ಜಾಲಿ ಜಾಲಿ ಎಲ್ಲ ಲೂಟಿ ಮಾಡ್ತಾರೆ ತೋಟದಿಂದ.
ಎಲ್ಲ ಏನೇನ್ ಬೇಕು ಎಲ್ಲ ಎತ್ಕೊಯ್ತಾರೆ.
ಕಾಯಿ ಬೇಕಾದ್ರೆ ಕಾಯಿ. ನಾವು ಏನು ಲೂಟಿ ಮಾಡಿದ್ವಿ ಗೊತ್ತಾ? ತೋರ್ಸ್. ನಾವು ಎಳ್ನೀರು, ಒಂದು ಹಲಸಿನಕಾಯಿ,
ಈ ಸೀಬೆ ಹಣ್ಣು.
ಸೀಬೆಹಣ್ಣು, 3 ಐಟಮ್ ಲೂಟಿ ಮಾಡಿದ್ವಿ. ಒಂದು ಪಪ್ಪಾಯ, 4 ಐಟಮ್. ಬೇಕಾದ್ರಮ್ಮ ಎಳ್ನೀರು? ನಿನಗೆ ಬೇಕಾದಷ್ಟು ಬಿದ್ದವ್ರು ಹೋಗವ ತೋಟಲ್ಲಿ.
ಯಾರ್ ನಿಂದೆ ಇದು?
ಏನಮ್ಮ
ಏ ಡಿಕ್ಕಿ ಒಳ್ಳೆ ಚೆನ್ನಾಗದ ಕಣ ನಿಂದು.
ಒಂದಿಬ್ರು ಮರ್ಡರ್ ಮಾಡ್ಬಿಟ್ಟು ಒಳಗೆ ತುಂಬೋದು. ಇವಾಗ ಫೋಟೋ ಶೂಟ್ ಸಮಯ, ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ ಸೂರ್ಯವಂಶ ಥರ. ಹಾಂ ಹಂಗೇನೆ. ಹಾಂ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಮ್ಮ ಕೃಷ್ಣ ಲೇಟ್ ಆಗ್ತಾದೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ, ಯಾರು ಬಿಡಬೇಡಿ. ಅಯ್ಯೋ, ಇನ್ನೂ ಅರೇಂಜ್ ಮಾಡೋಕ್ಕಾಗಲ್ಲ, ತುಂಬ ಜನ ಇದ್ದಾರೆ, ಕಚ್ಚಾಡ್ತವ್ರೆ. ನಾನು ಕುತ್ಕೊಬಿಡೋಣ ಕೆಳಗೆ. ಹಾಂ, ನಾನು ಕೆಳಗಡೆ ಕೂತ್ಕೋತೀನಿ, ನಿಂತ್ಕೊಳ್ಳಿ ಎಲ್ಲ. ಬಾಯ್ ಬಾಯ್ ಲೋಕಿ, ಬಾಯ್.
ಬಾಯ್ ಮಾಡು. ಹೋಯ್ತೀರಾ? ಹೋಯ್ತೆ ತಾತನ ಜೊತೆ? ನಿಜ ಹೋಗ್ ಹಂಗೆ.
ಬಾಯ್. ಸಿಗ್ತವ ಅರ್ಶಿನ ಕುಂಕುಮ, ದುಡ್ಡು, ಕಾಸು, ಕಾಯಿ ಎಲ್ಲ ಸಿಕ್ತು. ನಮಗೇನು ಇಲ್ಲ, ಎಲ್ಲ ಇವಳಿಗೆ ಕೊಡ್ತಾರೆ ಜನ. ನಾವು ಸುಮ್ಮನೆ ಜೊತೆಗೆ ನಿಂತ್ಕೊಳ್ಳೋದಷ್ಟೇ, ಫೋಟೋಗಲ್ಲಿ ಕಿರ್ಕೊಂಡು. ಬಳೆ ಅಂದ್ರೆ ಇಷ್ಟ ಅವಳಿಗೆ.
ಕೈ ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ.
ಕರೆಕ್ಟಾಗವೆ, ಚೆನ್ನಾಗಿ ಕಾಣ್ತಾವ ಬೆಳಗೀಗ.
ಮ್ಯಾಚಿಂಗ್.
Thank you.
ಒಂದು ಕವರ್ ಕೊಟ್ಬಿಡು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಬಾಯ್ ಬಾಯ್.